ಓಕೆ ಮಾಡ್ಕೊಳ್ಳಿ. ಇದೇನಿದು ಶಾಸಕರ ಆಗಮನ ನಿರ್ಗಮನದ ಮೇಲೆ ನಿಗಾ ಇಡಲು ಎ ಐ ಆಧಾರಿತ ಕ್ಯಾಮೆರಾ ಅಳವಡಿಸಲಾಗಿದೆ ಅಂತ ಸ್ಪೀಕರ್ ಹೇಳಿದಾರಂತೆ. ಏನಕ್ಕೆ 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 ಮಾಡಬೇಕು?
ಯಾಕೆ ಸರ್
ಅದೆಂಗ್ರಿ ಮಾಡೋಕ್ಕಾಗತ್ತೆ ಪ್ರಜಾಪ್ರಭುತ್ವದಲ್ಲಿ?
ಮಾಡಬಾರ್ದು ಅದು?
ಮಾಡಬಾರ್ದು, ನಮ್ಮಿಷ್ಟ.
ಯಾಕೆ ಸರ್? ಸರ್ಕಾರಿ ನೌಕರಿಗೆ ಅಲ್ಲ, ನೌಕರಗಳಿಗೆ ಇದೆ.
ನಾವು ಬೇಕಾದ್ರೆ ಬರ್ತೀವಿ, ಸಾಕಾರ ಹೋಗ್ತೀವಿ. ಅದು ನೌಕರರನ್ನು ಕೇಳ್ಕೊಳ್ಳಿ, ನಮ್ಮನ್ನು ಕೇಳೋಂಗಿಲ್ಲ ನೀವು.
ಇವರು ಶಾಸಕರು ಅಲ್ಲ ಸರ್, ಇವರು
ನನ್ನ ಪ್ರಕಾರ ಇದು should be opposed by M L S. ನಿಮ್ಗೆ ಏನಾದ್ರು ಸೆನ್ಸ್ ಆಫ್ ಫ್ರೀಡಮ್ ಅನ್ನೋದಿದ್ರೆ ಅಪೋಸ್ ಮಾಡಬೇಕು. ಏನದು ಎ I pi monitor ಮಾಡೋದು? ಏನು ಸ್ಕೂಲ್ ಮಕ್ಕಳ ನಾವು? ನಮಗೆ ಜವಾಬ್ದಾರಿ ಇಲ್ವಾ? ಮೂರು ಲಕ್ಷ ಮತದಿಂದ ಬಂದಿದ್ದೀವಿ, ಏನಿದು ಸರಿ ಇಲ್ಲ ಇದು ಹಾಂ ಅಂತ ಹೇಳ್ಬೋದು ಯಾರು.
ರಾಜರ ರಾಜರನ್ನೆಲ್ಲ ಕೇಳಬಾರ್ದು.
ಕಸದ ಟೆಂಡರ್ ವಿಚಾರದಲ್ಲಿ dk shivakumar ಕುಮಾರಸ್ವಾಮಿ ಮಾತು ಇದಂತೆ. ಕಿಕ್ ಬ್ಯಾಕ್ ಆರೋಪ ಮಾಡಿದ್ರು ಕುಮಾರಸ್ವಾಮಿ ಅವರು, ಕಸದಲ್ಲಿ ಡಿ ಕೆ ಮಾಡ್ತಿದ್ದಾರೆ ಅಂತ. ಅದಕ್ಕೆ ಅವ್ರು ಅಯ್ಯೋ ಅವ್ರು ಕಸದ ಲಾರಿ ಓಡಿಸ್ತಿದ್ರು ಅಂತ. ಈಗ ಹತಾಶೇನು, ಕಸದ ಲಾರಿ ಓಡಿಸ್ತಿರ್ಲಿಲ್ಲ, ಕಸದ ಕಾಂಟ್ರಾಕ್ಟ್ ಅದು.
ಟ್ಯಾಂಕ್ ಓಡಿಸ್ತೀರಿ contract B B M P
ಕಸದ ಲಾರಿ ಓಡಿಸ್ತಿರ್ಲಿಲ್ಲ, ಕಾಂಟ್ರಾಕ್ಟ್ ಹೌದು, Bengaluru city corporation ಆಯಿತು ಅಂತ ಅವರು ಕೌಂಟ್ರು. ನಾನು ನಿಮ್ಮ ಥರ ಜೀಪ್ ಕೊಳ್ಳೆ ಹೊಡೆದಿಲ್ಲ ಕಣ್ರಿ, ನನ್ನ ಕಸನೂ ಎತ್ತೀನಿ, ಡಿ ಸಿನಿಮಾ ಡಬ್ಬಾನ ಎತ್ತೀನಿ ಅಂತ ಅವರು. ಡಿ ಕೆ ಬಹಿರಂಗ ಚರ್ಚೆಗೆ ಬನ್ನಿ ಕುಮಾರಸ್ವಾಮಿ ಅಂತ. ಅಯ್ಯ ನಿಮ್ಮಿಬ್ಬರದು ಇದೇ ಮಕ್ಕಳಾಟ ಆಗೋಯ್ತಪ್ಪ, ಸುಮ್ಮನೆ ನಮಗೆ ಬರೀ ಬುರುಡ ಬಿಡ್ತೀರಿ ಇಬ್ರು ಸೇರ್ಕೊಂಡು.
ಆಗಲಿಲ್ಲ ಆಗಲಿಲ್ಲ
ಬಹಿರಂಗ ಚರ್ಚೆ ಬಹಿರಂಗ ಚರ್ಚೆ ಬನ್ನಿ, ವೇದಿಕೆಯಲ್ಲಿ, ಸೀಟಲ್ಲಿದೆ, ಕುರ್ಚಿಯಲ್ಲಿದೆ, ಪೋಡಿಯಂ ಎಲ್ಲಿದೆ, ಮೈಕೆಲ್ಲಿದೆ ಅಂತ ಸುಮ್ಮನೆ ಕೇಳ್ತೀರಿ. ಇಬ್ರಿಗೂ ಧೈರ್ಯ ಇಲ್ಲ ಬಹಿರಂಗ ಚರ್ಚೆ ಮಾಡೋಕ್ಕೆ, ಇಬ್ರಿಗೂ ಮನಸ್ಸಿಲ್ಲ, ಸುಮ್ಮನೆ ರೈಲ್ ಬಿಡ್ತಾರೆ ಇಬ್ರು.
ಆಗಲಿಲ್ಲ ಬಿಡಲಿಲ್ಲ.
ಬರ್ರಪ್ಪ ಬಹಿರಂಗ ಚರ್ಚೆಗೆ, ಅದೇನೊಂದು ಒಂಬತ್ತು ಗಂಟೆ ಹತ್ತು ಗಂಟೆ ಕೂತೇ ಬಿಡೋಣ ನೋಡ್ಬೇಡ, ಸುಮ್ಮನೆ ಬಿಡ್ತಾರೆ ಇಬ್ರು, ಯಾವತ್ತಿಗೂ ಬರಲ್ಲ ಇವರು ಅಷ್ಟೇ. ಎಸ್, ಮೊದಲ ದಿನ ಇವತ್ತು ಸಿ ಎಮ್ಮಿನ ನವೀಕೃತ ಪ್ರವೇಶ ದ್ವಾರವನ್ನೇನೋ ಉದ್ಘಾಟಿಸಿದ್ರಂತೆ. ಏಕೆ ಏನಾಗಿತ್ತು ಹಳೆ ದ್ವಾರ ಏನೋ ಗೊತ್ತಿಲ್ಲ. ಏನೋ ಆ
ಚೆನ್ನಾಗಿ ಕಟ್ಟಿಗೆಯಿಂದ ಚೆನ್ನಾಗಿ ಮಾಡಿದ್ದಾರೆ ಸರ್. ಕಟ್ಟಿಗೆಯಿಂದ ಎಲ್ಲ ತುಂಬ ಅಲಂಕಾರವಾಗಿ ಮಾಡಿದ್ದಾರೆ ಸರ್, ಚೆನ್ನಾಗಿ.
ಈ ಮೊದಲಿದ್ದೇನಿದೆ ಪ್ರವೇಶ ದ್ವಾರಗಳೆಲ್ಲ ವಿಧಾನಸೌಧ ಎಲ್ಲ ಕಟ್ಟಿಗೆನೇ ಇರೋದು.
ಅಂದರೆ ಅಲ್ಲ, ದ್ವಾರದಲ್ಲ ಸರ್, ಈ ಕಡೆಗೆ ಎಂಟ್ರೆನ್ಸ್ ಇತ್ತಲ್ಲ ಸರ್, ಕಬ್ಬಣದ್ದೆಲ್ಲ ಇತ್ತಲ್ಲ ಸರ್, ಗ್ಯಾಲರಿ ಥರ,
ಏನೋ ಗೊತ್ತಿಲ್ಲ, ಆಯ್ತು ಏನೋ ಮಾಡ್ತಾರೆ. ಅದು ದುಡ್ಡಿದೆಯಾ? ಹಾಂ, ಇದಕ್ಕೆಲ್ಲ ಇಷ್ಟೊಂದು ದುಡ್ಡಿದೆ ಅಂದಮೇಲೆ ಯಾಕ್ರಪ್ಪ ಟ್ಯಾಕ್ಸ್ ರೈಸ್ ಮಾಡ್ತೀರಿ?
ಅದೆಲ್ಲ ಬೇರೆ ಕಡೆ ತೆಗೆದಿರ್ತಾರೆ ಸರ್.